Hi hello ನಮಸ್ಕಾರ, ನಾನು ನಿಮ್ಮ Abhishek Mukundarao from A M R Bytes. ಇನ್ನೊಂದು ಹೊಚ್ಚ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಟೈಟಲ್ ಹಾಗೂ ತಮ್ನೇಲ್ ನೋಡಿ ನಿಮಗೆ ವಿಚಾರ ಏನು ಅಂತ ಗೊತ್ತಾಗಿರುತ್ತೆ. ಇವತ್ತು ನಾನು ಮಾತಾಡ್ತಿರೋ ವಿಚಾರ ಬಂದು ರೀಸೆಂಟ್ ಇನ್ಸಿಡೆಂಟ್, ಒಂದು ಹಾರಿಬಲ್ ಇನ್ಸಿಡೆಂಟು ನೆಲಮಂಗಲದಲ್ಲಿ ಆಗಿರೋದು. ನೀವೆಲ್ಲರೂ ಟಿ ವಿಲಿ, ಮೀಡಿಯಾದಲ್ಲಿ ಎಲ್ಲ ಕಡೆನೂ ತುಂಬ ನೋಡಿರ್ತೀರ. ಇದೊಂಥರ not just an regular accident ಥರ ಅಲ್ಲ, ಇದೇ ಥರ ಆಕ್ಸಿಡೆಂಟ್ ತುಂಬ ಆಗಿರುತ್ತೆ. ಇದರಲ್ಲಿ ಸತ್ತಿರೋ ಮಂದಿ ಯಾರು, ಇದಕ್ಕಿಂತ ಜಾಸ್ತಿ ಎಷ್ಟೋ ಜನ ಸತ್ತಿರೋ ಆಕ್ಸಿಡೆಂಟ್ಗಳು ಆಗಿದೆ. ಬಟ್ ಅದು ಅಷ್ಟೊಂದು ಪಬ್ಲಿಸಿಟಿ ಆಗಿಲ್ಲ, ಅಂದರೆ ಜನಕ್ಕೆ ತಲುಪಿಲ್ಲ ಅದು. ಇದು ಯಾಕೆ ಅಷ್ಟೊಂದು ವೈರಲ್ ಆಯಿತು, ಇದ್ರ ಬಗ್ಗೆ ಯಾಕೆ ಎಲ್ಲರೂ ಮಾತಾಡ್ತಾ ಇದ್ದಾರೆ, ಎಲ್ಲ ಮೀಡಿಯಾದಲ್ಲೂ ತೋರಿಸ್ತಿದ್ದಾರೆ ಅಂದರೆ, ಆ ಆಕ್ಸಿಡೆಂಟಲ್ಲಿ ಭಾಗಿಯಾಗಿರೋ ಅಂಥ ವ್ಯಕ್ತಿ ಒಂದು ಕಾರಣ ಆದರೆ car. That is the main key point of this accident viral. ಏನಕ್ಕೆ ಇಷ್ಟೊಂದು ವೈರಲ್ ಆಗ್ತಿದೆ ಅಂತ ಕಾರು ಮೇನ್ ರೀಸನ್. ಆ ಕಾರಲ್ಲಿ ಆರು ಜನ ತೀರೋಗಿದ್ದಾರೆ, ಅದು ಮೇನ್ ರೀಸನ್ ಇಷ್ಟೊಂದು ವೈರಲ್ ಆಗ್ತಿರೋವಂಥದ್ದು. ಕಾರ್ ಯಾವುದು ಅಂದರೆ one of the world's safest car, Volvo X C ninety. ಇದರದ್ದು ಆನ್ ರೋಡ್ ಪ್ರೈಸ್ ಬಂದು ಬೆಂಗಳೂರಲ್ಲಿ ಸುಮಾರು one point two to one point three crores ಆಗ್ಬೋದು ಅಪ್ರಾಕ್ಸಿಮೇಟು. ನನಗೆ ಎಕ್ಸಾಕ್ಟ್ ಪ್ರೈಸ್ ಗೊತ್ತಿಲ್ಲ. ನೀವು ಗೂಗಲ್ ಅಥವಾ ಕಾರ್ವಾಲೆ ಕಾರ್ದೇಕೋ ಯಾವ್ದಾದ್ರು ಈ ಥರ ವೆಬ್ಸೈಟ್ಗಳಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ಸೊ ಈ ಕಾರ್ನ ಅವರು ಪರ್ಚೇಸ್ ಮಾಡಿ ಎರಡು ತಿಂಗಳು ಹತ್ತತ್ರ ಆಗಿತ್ತಂತೆ. ಸೊ ಇದರಲ್ಲಿ ತೀರೋಗಿರೋರಲ್ಲಿ ಹೆಡ್ ಆಫ್ the family ಬಂದ್ಬಿಟ್ಟು ಚಂದ್ರಮ್ ಇರಬೇಕು ಅವ್ರ ಹೆಸರು. ಅವರು ನಾನು ರಿಸರ್ಚ್ ಮಾಡಿದ ಪ್ರಕಾರ ಹುಟ್ಟಿದ್ದು ಮಹಾರಾಷ್ಟ್ರ ಸಾಂಗ್ಲಿ ಅಲ್ಲಿ, ಆಮೇಲೆ ಇಲ್ಲಿ ಇಲ್ಲಿ ಬೆಂಗಳೂರು I mean ಸಾರಿ ಕರ್ನಾಟಕದಲ್ಲೆಲ್ಲ ಓದ್ಕೊಂಡು ಇಲ್ಲೇ ಸೆಟ್ಲಾಗಿದ್ದರು ಅಂತ ಕಾಣುತ್ತೆ. ಅವ್ರದ್ದೇ ಒಂದು ಓನ್ I T startup ಇತ್ತು. ಬಟ್ ಏನು ಬಿಸ್ನೆಸ್ಸು ಅನ್ನೋದ್ರ ಬಗ್ಗೆ ಎಲ್ಲ ನನಗಷ್ಟು ಐಡಿಯಾ ಇಲ್ಲ. ಬಟ್ ಮೀಡಿಯಾದಲ್ಲಿ ಕೆಲವೊಂದು ಆರ್ಟಿಕಲ್ಸಲ್ಲಿ ನೋಡಿದ ಪ್ರಕಾರ he's into some software. ತುಂಬ ಚೆನ್ನಾಗೇ ನಡೀತಿತ್ತಂತೆ ಲೈಫು. ಎಲ್ಲರೂ ಮೀಡಿಯಾದಲ್ಲಿ ರಿವ್ಯೂಸ್ ಕೊಟ್ಟಿರೋ ಪ್ರಕಾರ, ಮಾತಾಡಿರೋ ಪ್ರಕಾರ ತುಂಬ ಕಷ್ಟದಿಂದ ಮೇಲ್ ಬಂದವರು, ಚೆನ್ನಾಗಾಗಿದ್ರು. ಇವಾಗ ನೋಡಿ ತುಂಬ ಆರಿಸಿ ಇದು ಸೇಫೆಸ್ಟ್ ಕಾರು ಅಂದ್ಬಿಟ್ಟು ಇದನ್ನೇ ಪರ್ಚೇಸ್ ಮಾಡಿದ್ರು ಈಗ ಒಂದು ಎರಡು ತಿಂಗಳ ಹಿಂದೆ ಅಂತ ಅವರ ಆಪ್ತ ವೃಂದ ಎಲ್ಲ ಮೀಡಿಯಾದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕೆಲವೊಂದು ಯೂಟ್ಯೂಬರ್ಸು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಕೆಲವರು ಕಾರ್ ಬಗ್ಗೆ ಮಾತಾಡಿದರೆ, ಕೆಲವರು ರೋಡ್ ಸೆನ್ಸ್ ಬಗ್ಗೆ ಮಾತಾಡಿದ್ದಾರೆ, ಇನ್ನು ಕೆಲವರು ಲಾರಿ ಇಂದ ಪ್ರಾಬ್ಲಮ್ ಕಾಸ್ ಆಗಿದ್ದದು ಅಂತ ಲಾರಿ ಬಗ್ಗೆನೂ ಮಾತಾಡಿದ್ದಾರೆ. ಇದರಲ್ಲಿ ತಪ್ಪು ಯಾರ್ದು ಏನು ಅಂತ ಹೆಂಗೆ ಹೇಳಬೇಕು?
ಸೊ ಮಲ್ಟಿಪಲ್ ಫ್ಯಾಕ್ಟರ್ಸ್ನ ಕನ್ಸಿಡರ್ ಮಾಡಬೇಕು. ಈಗ ಒಂದು ಆಕ್ಸಿಡೆಂಟ್ ಆಯಿತು ಅಂದಾಗ ಹೆಂಗಾಯಿತು, ಯಾ ಎರಡು ಆ್ಯಂಗಲಿಂದನೂ ಯೋಚನೆ ಮಾಡಬೇಕು. ಬಟ್ ಒಂದು ಎವಿಡೆಂಟಾಗಿ ಕಾಣತ್ತೆ, ಲಾರಿ ಪಕ್ಕದ ರೋಡಿಂದ ಬಂದು ಡಿವೈಡರ್ ದಾಟಿ ಈ ಕಡೆಗೆ ಬಂದು ಬಿದ್ದಿರೋದು. ಈ ಥರ ಆಪೋಸಿಟ್ಟಿಂದ ಬಂದು ಕ್ರ್ಯಾಶ್ ಆಗಿರೋದು ಎಷ್ಟೋ ಆಕ್ಸಿಡೆಂಟ್ಗಳಾಗಿದೆ. ಮೈಸೂರು ರೋಡಲ್ಲಂತೂ ತುಂಬಾ ಆಗ್ತಿರುತ್ತೆ ಈ ಥರದ್ದು. ಬಟ್ ಇದೊಂದು ವೈರಲ್ ಆಗಿರೋ ರೀಸನ್ ನಾನು ಆವಾಗಲೇ ಹೇಳ್ದಂಗೆ car is the main reason ಇದು ವೈರಲ್ ಆಗೋಕ್ಕೆ. ಸ್ವಲ್ಪ ಲೆಫ್ಟ್ಗೆ ಹೋಗ್ಬಿಡೋಣ ಬನ್ನಿ. Car one of the world's safest car. ಈ ಕಾರ್ ಬಗ್ಗೆ ಹೇಳೋದಾದರೆ ನಾನು ಅದ್ರ ಬಗ್ಗೆ ಸ್ವಲ್ಪ ಸ್ಪೆಸಿಫಿಕೇಷನ್ಸ್ಗಳು ಕೂಡ ತಿಳ್ಕೊಂಡಿದ್ದೀನಿ, ರಿಸರ್ಚ್ ಮಾಡಿದೆ. ಕಾರ್ ವಾಲೆ ಕಾರ್ ದೇಕೋ ಇದ್ರಲ್ಲಿ ನಾನು ಆವಾಗಲೇ ಹೇಳ್ದಂಗೆ ನಿಮ್ಗೆ ಅದರದ್ದು ಪ್ರೈಸು ಅದ್ರ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ನಾನು ಅದನ್ನು ಹೇಳ್ತೀನಿ ನೋಡಿ. Volvo X C ninety car accident ಆಗಿರೋದು, fuel type petrol, engine displacement one nine six nine, around two thousand C C ಗಾಡಿ. Number of cylinders four, maximum power three hundred B H P, maximum torque four twenty newton meters, seating capacity seven. Death ಆಗಿದ್ರೆ ಕಾರಲ್ಲಿ ಆರು ಜನ ಕೂತಿದ್ರು. Transmission type automatic. So ಇದರಲ್ಲಿ ಒಂದೊಂದು ವೆಬ್ಸೈಟಲ್ಲಿ ಒಂದೊಂದು ಥರ ಡೀಟೇಲ್ಸ್ ಇದೆ. ಬಟ್ ನಾನು ನೋಡಿರೋ ಕಡೆ ಮೆಜಾರಿಟಿ ಇರೋದು ಗಾಡಿಗೆ ಸೆವೆನ್ ಏರ್ ಬ್ಯಾಗ್ಸ್ ಇತ್ತು ಅಂತ. ಫ್ರಂಟ್ ಎರಡು ನೀ ಅದಾದ್ಮೇಲಿಂದ ಕರ್ಟನ್ ಏರ್ ಬ್ಯಾಗ್ಸ್ ಅಂತ ನಾನು ನೋಡಿದ್ದೆ, ಅಷ್ಟು ಏರ್ ಬ್ಯಾಗ್ಸ್ ಇತ್ತು ಅಂತ. ಏರ್ ಬ್ಯಾಗ್ಸ್ ಡೆಪ್ಲಾಯ್ ಆಗಿದೆಯೋ ಇಲ್ವೋ ಅದನ್ನು ನೋಡೋಕ್ಕಾಗಲ್ಲ, ಅಷ್ಟು ಡ್ಯಾಮೇಜ್ ಆಗಿದೆ. ಇಲ್ಲೊಂದೆರಡು ಇಮೇಜಸ್ ನಾನು ಹಾಕ್ತೀನಿ ನಿಮಗೆ. ಎಲ್ಲಿಂದ ಗುರು, ಎಲ್ಲಿಂದ ಎಲ್ಲಿಗೆ ಹೋಗ್ತೀಯಾ? ಕಾರ್ದು ಇನ್ಸಿಡೆಂಟನ್ನು ಕರಾಳತೆ ಒಂದೆರಡು ಇಮೇಜ್ ಹಾಕ್ತೀನಿ, ಹೆಂಗಿದ್ದಿದ್ದು ಕಾರು ಹೆಂಗಾಗಿದೆ ಅಂತ. ಅಲ್ಲಿ ನೋಡಿರೋರು ಹೇಳಿರೋ ಪ್ರಕಾರ ಆ ಟ್ರಕ್ ಏನು ಆಕ್ಸಿಡೆಂಟ್ ಆಗಿದೆ ಅದರಲ್ಲಿ ಒಂದು ಹತ್ತು ಟನ್ ಇತ್ತು ಅಂತ ಕೆಲವರು ಹೇಳ್ತಾರೆ, ಕೆಲವರು ಐವತ್ತರವತ್ತು ಟನ್ ಇತ್ತು ಒಳಗಡೆ ಮೆಟೀರಿಯಲ್ಲು ಅಂತ ಹೇಳ್ತಾರೆ. ಬಟ್ Volvo X C ನೈಂಟಿದು ಅಡ್ವರ್ಟೈಸ್ಮೆಂಟು ಮೇಯ್ನಾಗಿ ವೋಲ್ವೋಯಿಂದನೇ ರಿಲೀಸ್ ಮಾಡಿರೋ ಅಡ್ವರ್ಟೈಸ್ಮೆಂಟಲ್ಲಿ ಅವ್ರು ಏನಕ್ಕೆ ಅದನ್ನು ಸೇಫೆಸ್ಟ್ ಕಾರ್ ಅಂತಾರೆ ಅಂತ ಡೆಮೋ ಕೊಟ್ಟಿರೋದೇನೆ, ಒಂದು tipper filled with hollow blocks ಇರಬೇಕು, ಅದು ಬೀಳುತ್ತೆ ಕಾರ್ ಮೇಲೆ, ಕಾರ್ ಇಂಪ್ಯಾಕ್ಟ್ ಏನೂ ಆಗಿರಲ್ಲ, ಆರಾಮಾಗಿರುತ್ತೆ. So it's known for its rigidity, structure ಹೆಂಗಿದೆ ಕಾರ್ದು ಅದ್ರ ಮೇಲೇ ಅದರದ್ದು ರೇಟಿಂಗ್ ಚೆನ್ನಾಗಿದೆ ಅಂತ ಬಂದಿರೋದು. ಬಟ್ ಇಲ್ಲಿ ಪ್ರಾಬ್ಲಮ್ ಆಗಿದ್ದೇನು ಅಂದರೆ, ಈಗ ರೋಡ್ನ ನೀವು ಅಬ್ಸರ್ವ್ ಮಾಡ್ತಿದ್ದೀರಾ, ಕಾರೆಲ್ಲೋ ಮಧ್ಯದಲ್ಲೋ ಎಲ್ಲೋ ಹೋಗ್ತಿರ್ಬೇಕು, ಆ ಕಡೆಯಿಂದ ಬಂದು ಅದು ಹಿಂಗೆ ಮೇಲಿಂದ ಹಿಂಗೆ ಗಾಡಿ ಟಾಪಲ್ಲಾಗಿ ಕಾರ್ ಮೇಲೆ ಬಿದ್ದಿರೋದು. ಅಡ್ವರ್ಟೈಸ್ಮೆಂಟ್ನ ಕಂಪೇರ್ ಮಾಡಿಬಿಟ್ಟು ತುಂಬ ಜನ ತೋರಿಸ್ತಾ ಇದ್ದಾರೆ, ಅದರಲ್ಲಿ ಮಾತ್ರ ಹಂಗಾಗಲಿಲ್ಲ, ಇದರಲ್ಲಿ ಹಿಂಗಾಯಿತು ಹಿಂಗೆ ಅಂತ. ನಾವು ಒಂದನ್ನು ಅರ್ಥ ಮಾಡ್ಕೊಬೇಕು, ಅಡ್ವರ್ಟೈಸ್ಮೆಂಟಲ್ಲಿ ಕರೆಕ್ಟಾಗಿ ನೋಡಿ, ಹಿಂಗೆ ಪಕ್ಕದಿಂದ ಹಿಂಗೆ ವಾಲಿರುತ್ತೆ, ಗಾಡಿ ಮೇಲೆ ಬಿದ್ದಿರುತ್ತೆ. ಇದು ತೀರಾ ಆ ಕಡೆಯಿಂದ ಬಂದು ಫೋರ್ಸಲ್ಲಿ ಹಿಂಗೆ ಬಿದ್ದಿರೋದು.
ನಿಂತಿದ್ದವನೇ ಬೀಳೋಕ್ಕೂ ಓಡ್ತಿದ್ದವನು ಬೀಳೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ ಮನುಷ್ಯನಲ್ಲಿ. ಅದೇ ಥರ ಇದರಲ್ಲೂ ಆಗಿರೋದು. ಪಕ್ಕದ ರೋಡಿಂದ ಬಂದು ಬಿದ್ದಿರೋದು ಅದು ಕಾರು. ಕಾರ್ ಡ್ರೈವರ್ನ ವಿಚಾರಣೆ ಮಾಡಿದ್ದಾರೆ. ಅವನು ಫಸ್ಟ್ ಹೇಳಿದ್ದಾನೆ, ಮುಂದ್ಗಡೆ ಒಂದು ಕಾರ್ ಇತ್ತು, ಬ್ಲೂ ಕಲರ್ದು ಏನೋ ಕಾರು, ಅವರು ಬ್ರೇಕ್ ಹಾಕಿದ್ರು ಏನೋ ಅವ್ರನ್ನ ಅವಾಯ್ಡ್ ಮಾಡೋಕ್ಕೋಗಿ ನಾನು ಇವ್ರಿಗೆ ಗುದ್ದೆ ಅಂತ, ಅಂದರೆ ಡಿವೈಡರ್ ಹತ್ರ ಹೋಗಿದ್ದಾನೆ, ಅದು ಆ ಕಡೆಯಿಂದ ಅವ್ನು ಕಂಟ್ರೋಲ್ ಮಿಸ್ ಆಗಿ ಈ ಕಡೆಗೆ ಬಂದು ಅದು ಬಿದ್ದಿದೆ ಅಂತ ಅವನು ಹೇಳ್ತಾನೆ. But C C T V footage ನೋಡಿದ್ರೆ ಅಲ್ಲಿ ಯಾವುದು ಮುಂದ್ಗಡೆ ಕಾರೇ ಇಲ್ಲ ಅಂತ ಕೆಲವ್ರು ಹೇಳ್ತಿದ್ದಾರೆ. ಗೊತ್ತಿಲ್ಲ ಅದು ಯಾವ ಪರ್ಸ್ಪೆಕ್ಟಿವಲ್ಲಿ ಆಯಿತು ಅಂತ. ಬಟ್ ತೀರೋಗಿರೋದಂತೂ ನಿಜ. ಅವ್ರ ಬಾಡಿ ಲಿಫ್ಟ್ ಮಾಡ್ತಿದ್ದಾಗ ನೋಡಿದ್ರೆ ಹಿಂಸೆ ಆಗೋಯ್ತು. ಅವರು ಪಾಪ ನೋಡಿ ಆ ಥರದ್ದೆಲ್ಲ ಚೆಕ್ ಮಾಡಿ ವರ್ಲ್ಡ್ಸ್ ಸೇಫೆಸ್ಟ್ ಕಾರೇ ಬೇಕು ಅಂತ ಅದನ್ನು ತೊಗೊಂಡಿದ್ದಂತೆ. ಓಮ್ನಿ ಆದ್ರೇನು ವೋಲ್ವೋ ಆದ್ರೇನು ಹಣೆ ಬರ ಹಿಂಗಾಗಿದ್ರೆ ಏನೂ ಮಾಡೋಕ್ಕಾಗಲ್ಲ ಅಂತ ಎಲ್ಲ ಕಡೆನೂ ಅದರದ್ದೇ ಮಾತು. ಎಂಥ ಸೇಫೆಸ್ಟ್ ಕಾರ್ ಆದ್ರೂ ದೇವ್ರು ಕರೆದ್ರೆ ಹೋಗಲೇಬೇಕು ಅನ್ನೋದು. ಇದ್ರ ಜೊತೆಗೆ ಒಂದು ಕೋಇನ್ಸಿಡೆನ್ಸ್ ಏನು ಅಂತಲೂ ನಾನು ತೋರಿಸ್ತೀನಿ. ನಾನು ನಿಮಗಿಲ್ಲಿ ಇಮೇಜ್ ಕೂಡ ಅದ್ರದ್ದು ಹಾಕಿರ್ತೀನಿ. ಆ್ಯಕ್ಚುಲಿ ಇರಿ, ಗಾಡಿ ನಂಬರ್ ಬಂದ್ಬಿಟ್ಟು K A zero one N D one five three six. ಒಂದು ಟ್ರೋಲ್ ಪೇಜು ಮೀಮ್ ಪೇಜ್ ಅವರು ಅದನ್ನು ಆ್ಯಡ್ ಮಾಡಿದ್ದಾರೆ. One plus five plus three plus six is equal to fifteen, one plus five is equal to six, total number of death is equal to six ಅಂತ. ಗಾಡಿ ನಂಬರ್ ಆ್ಯಡ್ ಮಾಡಿದ್ರು ಸಿಕ್ಸ್ ಬರ್ತಿದೆ, ಟೋಟಲ್ ನಂಬರ್ ಆಫ್ ಡೆತ್ ಅದ್ರಲ್ಲಿ ಆಗಿರೋದು ಸಿಕ್ಸ್ ಬರ್ತಿದೆ. ಇದೊಂದು ಕೋಇನ್ಸಿಡೆನ್ಸು ಅಂತ ಕೆಲವ್ರು ಹೇಳ್ತಿದ್ದಾರೆ. ಇದ್ರದ್ದೊಂದಷ್ಟು ಸೇಫ್ಟಿ ಫೀಚರ್ಸ್ ನೋಡೋದಾದ್ರೆ ಫ್ರಂಟ್ ಏರ್ ಬ್ಯಾಗ್ಸ್ ಇದೆ, ನೀ ಏರ್ ಬ್ಯಾಗ್ ಇದೆ, ಸೈಡ್ ಏರ್ ಬ್ಯಾಗ್ ಇದೆ, ಇನ್ಫ್ಲಾಟಬಲ್ ಕರ್ಟನ್ ಏರ್ ಬ್ಯಾಗ್ಸ್ ಇದೆ. ಇಷ್ಟೆಲ್ಲ ಇದ್ರೂ ಅದು ವೆಯ್ಟ್ ಇದ್ದಿದ್ದರಿಂದ ಏನೂ ಮಾಡೋಕ್ಕಾಗಲಿಲ್ಲ. Electronic brake distribution E B D ಇದೆ, E B L emergency brake assist ಇದೆ. ನನ್ನ ಅನಿಸಿಕೆ ಪ್ರಕಾರ ಏನಾಗಿರ್ಬೋದು ಅಂತ ನಾನು ಹೇಳ್ತಿರೋದು, ಇದೇ ಹಿಂಗೆ ಆಗಿದೆ ಅಂತಲ್ಲ. ಒಂದು ನಿಮಿಷ ಅಲ್ಲಿ ಫ್ಲೈಓವರ್ ಹತ್ತೋದ್ಬಿಡೋಣ, ಆಮೇಲೆ ಮಾತಾಡೋಣ. ಸೊ ನನ್ನ ಅನಿಸಿಕೆ ಪ್ರಕಾರ ಏನಾಗಿದೆ, ಹಿಂಗಿಂದ ಆಪೋಸಿಟಿಂದ ಲಾರಿ ಬಂದಿದೆ, ಇದು ಎಲ್ಲೋ ಎಮರ್ಜೆನ್ಸಿ ಬ್ರೇಕಿಂಗ್ ತೊಗೊಂಡಿರ್ಬೇಕು ಗಾಡಿ. ಫ್ರಂಟಲ್ಲಿ ಇರೋ ಒಂದು ಕೊಲಿಷನ್ನ ಡಿಟೆಕ್ಟ್ ಮಾಡಿ ಅದು ಎಮರ್ಜೆನ್ಸಿ ಬ್ರೇಕಿಂಗ್ ತೊಗೊಂಡು ಅಲ್ಲೇ ನಿಂತ್ಬಿಟ್ಟಿರ್ಬೇಕು. ಮೋಸ್ಟ್ ಪ್ರಾಬ್ಲಿ ರನ್ನಿಂಗಲ್ಲಿ ಇದ್ದಿದ್ರೆ ಆ ಗಾಡಿ ಹಿಂಗೆ ಬೀಳೋ ಅಷ್ಟರೊಳಗೆ ಇವ್ರು ಏನಾರು ಪಾಸ್ ಆಗ್ಬಿಡ್ತಿದ್ರಾ ಏನೋ ಅದು ಗೊತ್ತಿಲ್ಲ. ಏನಕ್ಕಂದರೆ ಈ ಪರ್ಸ್ಪೆಕ್ಟಿವ್ ವ್ಯೂ ಇಂದ ಯಾವುದೇ ಕ್ಯಾಮ್ರಾ ಇಲ್ಲ. ಕ್ಯಾಮ್ರಾ ವ್ಯೂ ಇರೋದೇನಿದ್ರು ಆ ಪರ್ಸ್ಪೆಕ್ಟಿವಿಂದ ದೂರದಲ್ಲಿರೋ ಒಂದು ಪೆಟ್ರೋಲ್ ಬಂಕಿಂದ ಇರೋದು. ಗೊತ್ತಿಲ್ಲ ಯಾವ ಥರ ಆಗಿರತ್ತೆ ಅಂತ. ಬಟ್ ಅವ್ರಿಗೆ ಆ ಮೂಮೆಂಟಲ್ಲಿ ಏನಾಗಿರುತ್ತೋ ಏನೂ ಗೊತ್ತಾಗಿರಲ್ಲ. ಒಂದು ಸೆಕೆಂಡ್ ಹಿಂಗೆ ಗಾಡಿ ಬಂದಿರುತ್ತೆ, ಬ್ರೇಕ್ ಹಾಕಬೇಕು ಅಂತ ಬ್ರೇಕ್ ತುಳಿದಿರ್ತಾರೆ, ಪ್ಯಾನಿಕ್ ಬ್ರೇಕ್ ಮಾಡಿರ್ತಾರೆ, ಅಷ್ಟೇ ಆಗಿರೋದು, ಅಷ್ಟೇ ಅವ್ರಿಗೂ ಗೊತ್ತಿರತ್ತೆ. ಅದು ಬಿದ್ದಾದ್ಮೇಲಿಂದ ಏನೂ ಮಾಡೋಕ್ಕಾಗಲ್ಲ.
ಒಟ್ಟಿನಲ್ಲಿ ಅವನು ಡ್ರೈವರ್ ಹೇಳೋದು ನೋಡಿದ್ರೆ ಮುಂದೆ ಒಂದು ಕಾರ್ ಇತ್ತು, ಕಾರ್ನ ಅವಾಯ್ಡ್ ಮಾಡೋಕೆ ಹೋದೆ ಅಂತ ಹೇಳ್ತಾನೆ. ಅದಾದ್ಮೇಲಿಂದ ಕೆಲವರು ಸಿ ಸಿ ಟಿ ವಿ ಫುಟೇಜ್ಗಳು ಶೇರ್ ಮಾಡಿರೋದ್ರಲ್ಲಿ ನೋಡಿದ್ರೆ ಮುಂದ್ಗಡೆ ಕಾರೇ ಇರಲಿಲ್ಲ. ಯಾವ್ದು ನಿಜನೋ ಯಾವ್ದು ಸುಳ್ಳೋ ಗೊತ್ತಿಲ್ಲ. ಅಥವಾ ಇನ್ನು ಕೆಲವ್ರು ಮಾತಾಡ್ತಿರೋದು ನೋಡಿದ್ರೆ ಅಲ್ಲಿ ರೋಡ್ಗಳು ಸರಿ ಇಲ್ಲ ಅಂತ ಹೇಳ್ತಾರೆ. ಡಿವೈಡ್ರ್ ಕೂಡ ತುಂಬ ಹೈಟಲ್ಲಿರಲಿಲ್ಲ. ಮೋಸ್ಟ್ ಪ್ರಾಬ್ಲಿ ಒಂದು ಹೈ ಲೆವೆಲ್ ಡಿವೈಡರ್ ಇದ್ದಿದ್ರೆ ಆ ಲಾರಿ ಡಿವೈಡರ್ಗೆ ಗುದ್ಕೊಂಡು ಅಲ್ಲೇ ನಿಂತಿರ್ತಿತ್ತೇನೋ ಅಥವಾ ಅದೇ ರೋಡಲ್ಲಿ ಬೀಳ್ತಿತ್ತೇನೋ. ಅವಾಗಲೂ ಈ ಕಡೆಯಿಂದ ಇನ್ನೊಂದು ಯಾವ್ದಾದ್ರು ಕಾರ್ ಹೋಗಿದ್ದಿದ್ರೆ ಅದ್ರ ಮೇಲೆ ಬೀಳ್ತಿತ್ತೇನೋ. ಬಟ್ ಈ ಕೆ ಈ ಇನ್ಸಿಡೆಂಟ್ ಅಂತೂ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಇನ್ನಾದರೂ ಸ್ವಲ್ಪ ಗೌರ್ಮೆಂಟ್ ಎಚ್ಚೆತ್ಕೊಂಡು ಅದಕ್ಕೆ ಏನೇನು ಮೆಷರ್ಸ್ ತೊಗೊಬೋದು ನೋಡಲಿ. ಎಲ್ಲ ಈಗ Volvo ಕ್ರ್ಯಾಶ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಆ ಇನ್ಸಿಡೆಂಟ್ ಬಗ್ಗೆ. ಬಟ್ ಅದ್ರ ಜೊತೆಗೆ ಒಂದು ನನ್ನ ನಾನು ನೋಡಿದ ಮಟ್ಟಿಗೆ ಒಂದು ಹಾಲಿನ ವ್ಯಾನ್ ಇರಬೇಕು ಮೋಸ್ಟ್ ಪ್ರಾಬ್ಲಿ. ಇನ್ನೊಂದು ಕಂಟೈನರ್ ಕೂಡ ಅದರಲ್ಲಿ ಹಾನಿ ಆಗಿದೆ. ಆ ಡ್ರೈವರ್ಗೆ ಏನಾಗಿದೆ, ಅವ್ರು ಹೆಂಗಿದ್ದಾರೆ ಏನು ಅದ್ರ ಬಗ್ಗೆ ಗೊತ್ತಿಲ್ಲ. What I all can says, ನಮ್ಮನೆ ಒಂದು ಜಡ್ಜ್ ಮಾತಾಡ್ತಿದ್ದಿದ್ದು ನೋಡಿದೆ. ಈಗ ಹೆಂಗಾಗೋಗಿದೆ ಅಂದರೆ ದಿನ ದೇವ್ರ ಹತ್ರ ಬೇಡಬೇಕಂತೆ. ನಾನೊಬ್ಬ ಕರೆಕ್ಟಾಗಿ ಇದ್ರೆ ಓಕೆ, ಆಪೋಸಿಟಿಂದ ಬರೋನ್ಗೂ ಒಳ್ಳೆ ಬುದ್ಧಿ ಇರಲಿ, ಆರಾಮಾಗಿ ಕಾಮಾಗಿ ಬರಲಿ ಅನ್ನೋ ಥರ ಆಗೋಗಿದೆ ಅಂತ. ನಾವು ಕರೆಕ್ಟಾಗಿ ಹೋಗ್ತಿದ್ರು ಆಪೋಸಿಟಿಂದ ಬರೋರಿಗೆ ಹೆಂಗಿರುತ್ತೋ ಏನೋ ಮೆಂಟಾಲಿಟಿ ಅಥವಾ ಏನೇ ಗ್ರಾಚಾರ ಇರುತ್ತೋ, ನಮ್ಮ ಮೇಲೆ ಈ ಥರ ಎಫೆಕ್ಟ್ ಆಗ್ಬೋದು ಅನ್ನೋದು ಇದೆ. ಸೊ ಇದು ನನ್ನ ಪರ್ಸ್ಪೆಕ್ಟಿವು. ಸ್ವಲ್ಪ ರೂಲ್ಸ್ನ ಟೈಟ್ ಮಾಡಿ, ಸ್ಟ್ರಿಕ್ಟ್ ಮಾಡಿ, ಸ್ಪೀಡ್ ಲಿಮಿಟ್ಸ್ನೆಲ್ಲ ಸೆಟ್ ಮಾಡಿ ಹೆಂಗೆ ಮಾಡ್ಬೋದು ಅಂತ ನೀವು ಯೋಚನೆ ಮಾಡಿ. ನಾನು ಒಬ್ಬನೇ ನನ್ನ ಪರ್ಸ್ಪೆಕ್ಟಿವಲ್ಲಿ ನಾನು ಥಿಂಕ್ ಮಾಡಿರೋದು ಎಲ್ಲದೂ ಸರಿ ಅಂತ ನಾನು ಹೇಳೋಕ್ಕಾಗಲ್ಲ. ಅದಕ್ಕೆ ಅಂತ ತಜ್ಞರು ಇರ್ತಾರೆ. ಒಂದು ಕಮಿಟಿ ಫಾರ್ಮ್ ಮಾಡಿ ಏನು ಮಾಡ್ಬೋದು ಈ ಥರ ಇನ್ಸಿಡೆಂಟ್ಸ್ನ ಅವಾಯ್ಡ್ ಮಾಡೋದಕ್ಕೆ ಅಂತೆಲ್ಲ ಚೆಕ್ ಮಾಡಿಸಿ ಅದನ್ನು ಸಾಲ್ವ್ ಮಾಡಿ ಇನ್ನೊಂದು ಸ್ವಲ್ಪ ಆಕ್ಸಿಡೆಂಟ್ಸ್ ಆಗೋದನ್ನು ಅವಾಯ್ಡ್ ಮಾಡ್ಬೋದು. ಏನಾಗಿದೆಯೋ ಏನೋ ಗೊತ್ತಿಲ್ಲ, ಇತ್ತೀಚೆಗಂತೂ ತುಂಬ ಕಾರ್ ಇನ್ಸಿಡೆಂಟ್ಗಳು, ಬೆಂಕಿ ಎತ್ಕೊಳ್ಳೋದು ಇವೆಲ್ಲ ಆಗ್ತಾ ಇದೆ. ಕೆಲವೊಂದು ಆಫ್ಟರ್ ಮಾರ್ಕೆಟ್ ಆಕ್ಸೆಸರೀಸಿಂದ ಬೆಂಕಿ ಎತ್ಕೊಳ್ಳೋದು ಈ ಥರದ್ದೆಲ್ಲ ಏನೇನೋ ಆಗ್ತಿದೆ. ದಿನಕ್ಕೊಂದು ಯಾವ್ದಾರು ಒಂದು ಈ ಥರದ್ದು ಇನ್ಸಿಡೆಂಟ್ ಆಗ್ತಾನೇ ಇದೆ. ಸೇಫ್ಟಿನ ಇನ್ನೊಂದು ಸ್ವಲ್ಪ ಇನ್ಕ್ರೀಸ್ ಮಾಡಿ, ಎಲ್ಲರೂ ಹುಷಾರಾಗಿರಿ. ಬರೋ ವರ್ಷದಲ್ಲಿ ಯಾವುದು ಈ ಥರ ಇನ್ಸಿಡೆಂಟ್ ಆಗದೇ ಇರಲಿ, ಎಲ್ಲ ಚೆನ್ನಾಗಿ ನಡೀಲಿ ಅಂತ ಕೇಳ್ಕೊತೀನಿ ಅಷ್ಟೇ. ಸೊ ಆರು ಜನ ಏನು ತೀರೋಗಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಫ್ಯಾಮಿಲಿಲಿ ಇರೋವ್ರಿಗೆ ಅವ್ರು ಹೋಗಿರೋ ದುಃಖ ಭರಿಸೋ ಶಕ್ತಿ ದೇವ್ರು ಕೊಡಲಿ ಅಂತ ನಾವು ಕೇಳ್ಕೊಬೋದಷ್ಟೇ. ಹುಷಾರಾಗಿರೋಣ ಎಲ್ಲರೂ. ನಾನು ನಿಮಗೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.